ಶುಕ್ಲಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ತಗಳ್ರಪ್ಪ ಆರ, ತಗಳ್ರಪ್ಪ ಆರ, ಹಾಕ್ರಪ್ಪ. ತಗಮ್ಮ ಆರ, ತಗಳಯ್ಯ ಆರ, ತಗಳಮ್ಮ ಆರ. ಧರ್ಮಣ್ಣವರೇ ಮಂಗಳ ಮಾಡಿಸ್ಬೋದಾ?
ಮಾಡ್ಸಿ ಮಾಡ್ಸಿ ಪುರೋಹಿತ್ರ.
ಪಟೇಲ್ರೇ ಮಂಗಳ ಮಾಡಿಸ್ಬೋದಾ? ನಾಡಗೌಡ್ರು ಎಲ್ಲಿದ್ದಾರಪ್ಪ? ನಾಡಗೌಡ್ರು ಕಾಣ್ತಾ ಇಲ್ಲ. ಓ ಇಲ್ಲೇ ಇದ್ದಾರೆ. ನಾಡಗೌಡ್ರೆ ಮಾಡಿಸ್ಬೋದಾ? ಓ ಹಳ್ಳಿ ಹಳ್ಳಿ ತಾಳಮ್ಮಂತಂಡಿ ಅವರೆಲ್ಲಪ್ಪ ಗಲಾಟೆ ಮಾಡ್ಬಿಡ್ತಾರೆ ಅವರು ಮೊದ್ಲೇ. ಓ ಎಲ್ಲ ಇಲ್ಲೇ ಇದ್ದೀರಾ? ಒಳ್ಳೇದಾಗ್ಲಿ ಕಣ್ರಪ್ಪ, ಒಳ್ಳೇದಾಗ್ಲಿ. ಹಾರ ಬದಲಾಯಿಸ್ಕೊಳ್ರಯ್ಯ. ಓ ಹಾರ ಬದಲಾಯಿಸುವ ಪಂಚಾಯತ್ ಇರ್ಲಿ, ಫಸ್ಟ್ ದಕ್ಷಿಣೆ ಮಾಡ್ರಪ್ಪ, ದಕ್ಷಿಣೆ. ಮಡಗಪ್ಪ ಮಡಗೋ ಧರ್ಮಣ್ಣ ಅವರೇ ಮಡಗಿ. ಯಾವ್ದೋ ಕೋಟೆ ನೋಟ್ ಮಡಗಿದ್ರಂಗಿದ್ದೀರಲ್ಲಪ್ಪ.
ಇಲ್ಲ,
ಶುಕ್ಲಂಬರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಾಯೇ ಸರ್ವ ವಿಘ್ನೋಪಶಾಂತಯೇ. ಗುರಾಯ ಮಂಗಳಾಯ ಶುಕ್ರಾಯ ಶನೈಶ್ವರಾಯ ಮಹಾ. ಗಟ್ಟಿಮೇಳ ಗಟ್ಟಿಮೇಳ ಗಟ್ಟಿಮೇಳ.
ನಿಲ್ಸಿ!
ಯಾರಪ್ಪ ಇವನು? ಬಿರುಗಾಳಿ ಬಂದಂಗ್ ಬಂದ, ಬಿಡುಗಾಳಿ ಬಂದಂಗ್ ಬಂದ.
ರೇ ಪುರೋಹಿತ್ರೆ, ಯಾವ ಕೇಳ್ರೆ ಮದುವೆ ನಿಲ್ಸು ಅಂದ್ರೆ ನಿಲ್ಸ್ಬೇಕಷ್ಟೇ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಧರ್ಮಣ್ಣವ್ರೇ,
ಭಾರತ ದೇವೇಂದ್ರ ಹಣ ಕೊಟ್ಟು ಕೊಡಬೇಕಾದ್ರು ಕೊಟ್ಟು ಆಮೇಲೆ ಮದುವೆ ಮಾಡ್ಕೋ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಿರಲ್ಲ.
ನಿಂತ್ಕೊಳ್ಳಪ್ಪ, ಹಣ ತಾನೇ ಬೇಕು, ಕೊಡ್ತೀನಿ, ನಿಂತ್ಕೋ.
ಭಾರತಿ, ನಿನ್ನ ಮಾವನ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಪರೋಪಕಾರಕ್ಕಲ್ಲ. ಅಣ್ಣ, ಮದುವೆಯ ಮಧ್ಯೆ ಬಂದು ಮಾನ ಕಳೆಯಲೆಂದೇ ಬಂದಿದ್ದಾನೆ ಈ ಮೂರ್ಖ. ನಾವೇನೋ ದುಡ್ಡಿಲ್ಲದ ನಿರ್ಗತಿಕರಲ್ಲಣ್ಣ, ತಂದು ಬಿಸಾಕಣ್ಣ.
ತಗೊಳಪ್ಪ ನಿನ್ನ ಹಣ. ಹೇಗಿದ್ರು ಮದುವೆಗೆ ಬಂದಿದ್ಯೆ, ಅಕ್ಷತೆ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಹೋಗು.
ಅಶೋಕ್, ಹಣ ಕೊಡುವುದಕ್ಕೆ ಇಷ್ಟೊಂದು ಉಬ್ಬಿ ಮಾತನಾಡಬೇಡ.
ಹಣ ವಸೂಲಿ ಮಾಡುವ ಪ್ರಸಂಗದಲ್ಲೇ ಮಾಡಬೇಕು. ಅದೇ ನನ್ನ ತಾಕತ್ತು.
ಹೇಗಿದ್ರು ಮದುವೆ ಮನೆಗೆ ಬಂದಿದ್ಯಾ, ಅಕ್ಷತೆ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಹೋಗಪ್ಪ.
<laughs> ಯಾರಿಗ್ ಬೇಕೆ ನಿಮ್ಮ ಊಟ? ಯಾರಿಗ್ ಬೇಕಾ ನಿಮ್ಮ ಅಕ್ಷತೆ? ನನಗ್ ಬೇಕಾಗಿದ್ದು ಹಣ, ಅದು ಬಂದಾಯ್ತು. ಇನ್ನು ಮದ್ವೆನಾದ್ರೂ ಮಾಡ್ಕೊಳ್ಳಿ, ಇಲ್ಲ ಮುಂಜಿನಾದ್ರೂ ಮಾಡ್ಕೊಳ್ಳಿ. ಇನ್ನ ನಾನೇನ್ ಬರ್ತೀನಿ, ಗುಡ್ ಬೈ.
ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು.
ಯಾರಪ್ಪ ಧರ್ಮಣ್ಣ ಇವನು? ಸುಂಟ್ರು ಗಾಳಿ ಬಂದಂಗ್ ಬಂದ, ಬಿರುಗಾಳಿ ಹೋದ, ಒಂದ್ ದೊಡ್ಡೇ ಹೋದ.
ಥೂ, ಹಂದಿ ಜಾತ್ ಕೊಡ್ತವನು. ಶುಭ ಕಾರ್ಯ ನಡಿಬೇಕಾದ್ರೆ ಹೇಗ್ ಬಂದ ನೋಡು.
ತಗಳಯ್ಯ ಮಾಂಗಲ್ಯ, ತಗಳ ಕುಡ್ಕ್ ಮುಂಡೆದೆ, ನೆಟ್ಟ ನಿಂತ್ಕೊಳ್ಳೋ, ತಗಳ ಮಾಂಗಲ್ಯ ಕಟ್ಟೋ ಮುಂಡೆದೆ. ಗಟ್ಟಿ ಮೇಳ, ಗಟ್ಟಿ ಮೇಳ. ಹಿರಿಯರ ಕಾಲಕ್ಕೆ ಬಿದ್ದು ನಮಸ್ಕಾರ ತಗೊಳ್ರಪ್ಪ. ಎರಡು ಜೋಡಿಗಳು ಬನ್ನಿ ಮುಂದೆ,
ದೀರ್ಘ ಸುಮಂಗಲಿ ಭವ, ಒಳ್ಳೇದಾಲಿ ಮೇಲೆ ಹೇಳಮ್ಮ.
ಎರಡು ಜೋಡಿಗಳು ನಿಂತ್ಕೊಳ್ಳಿ, ಎರಡು ಜೋಡಿಗಳು ನಿಂತ್ಕೊಳ್ಳಿ. ಆ ಜೋಡಿ ಜೋಡಿ ಎರಡು ಕೈ ಎತ್ತಿ ಮೇಲ್ಗಡೆ ಅರುಂಧತಿ ನಕ್ಷತ್ರ ಕಾಣ್ಬೇಕು. ಎತ್ತೋ ಕುಡ್ಕ್ ಮುಂಡೆ ಇದೆ, ಮೇಲೆತ್ತೋ ಮುಂಡೆ ಇದೆ. ಏನಮ್ಮ ನಿಮ್ಮ ಹೆಸರು? ನಿನ್ನ ಹೆಸರೇನಮ್ಮ? ಭಾರತಿ. ನಿನ್ನ ಹೆಸರೇನಮ್ಮ? ಕೇಳಿಸ್ತೇ ಇಲ್ಲ, ಒಂದ್ ಸ್ವಲ್ಪ ಕಿವಿ ಕೂಡು ಹೇಳಮ್ಮ ಜೋರಿಗೆ. ಸೀತಾ. ಅರುಂಧತಿ ನಕ್ಷತ್ರ ಕಾಣ್ತಾ ಇದೆಯಾ? ಎಲ್ಲಿ ಕಾಣ್ತಾ ಇದೆಯಪ್ಪ? ಇವತ್ತಿನ ಕಾಲದಲ್ಲಿ ಮೊಬೈಲ್ ಬಂದ್ಬಿಟ್ಟು ಏನೇನೋ ಮಾಡ್ಕೊಂಡು ಎಲ್ಲ ಅಲ್ಲೇ ನೋಡ್ಕೊತೀರಿ, ಇಲ್ಲೆಲ್ಲಪ್ಪ ಕಂಡದು ನಾನು ಅರುಂಧತಿ ನಕ್ಷತ್ರ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದು ಮಾಡ್ಲಿ ದೇವರು ನಿಮ್ಗೆ, ಒಳ್ಳೇದಾಗಲಿ. ಹೋಗ್ರಪ್ಪ, ಪೂಜೆ ಮಾಡ್ಕೊ ಬನ್ನಿ. ಅಷ್ಟೇ ಅದಲ್ಲ ಸಮಯ.
ತಗೊಳ್ರಪ್ಪ ನಿಮ್ದ, ಮುಗ್ದೋಯ್ತು ನಮ್ದು ಅಷ್ಟೇ. ಏನೋ ಒರಿಜಿನಲ್ ಆಗ್ತಿರೋದು.
ಧರ್ಮಣ್ಣವ್ರೇ, ತಮ್ಮ ತಂಗಿ ಮದುವೆ ಅಂತೂ ಆಯ್ತು, ಇನ್ನು ನಿಮ್ ಮದುವೆ ಯಾವಾಗ?
ಎಲ್ಲಿ ಅವ್ರದ್ದು ಕೊಟ್ಬಿಡುಮ ಪಾಪ.
ಬಂಗಾರಪ್ಪನವ್ರೆ, ನನ್ನ ಮದುವೆ ಒಂದು ಕನಸಿನ ವಿಷಯ. ಯಾವಾಗ ನನ್ನ ಕೈ ಹಿಡಿಬೇಕಾದವಳು ನಿಶ್ಚಿತಾರ್ಥದ ದಿವಸ ಒಬ್ಬ ಕಾಮುಕನ ಕಾಮದಾಹಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಲು, ಅವತ್ತೇ ನನ್ನ ಮದುವೆ ಎಂಬ ಆಲೋಲಿಕ ಜೀವನಕ್ಕೆ ತೆರೆ ಬೀಳ್ತು. ಬಂಗಾರಪ್ಪನವ್ರೆ, ಮದುವೆಗೆ ಬಂದಿದ್ದೀರಿ, ಹೊಟ್ಟೆ ತುಂಬ ಉಣ್ಕೊಂಡು ಮನೆಗೆ ಹೋಗಿ. ನಾನೇನು ಬರ್ಲಾ?
ಚಂದ್ರು ನಡಪ್ಪ, ಊಟ ಗೀಟ ಎಲ್ಲ ವ್ಯವಸ್ಥೆ ಮಾಡುವೆ.